Devaraj ಅವರೇ, ರವೀಂದ್ರ ರೇಷ್ಮೆ ಅವರು ಹೇಳಿದ ಹಾಗೆ ಪಾಕಿಸ್ತಾನದ ಮೇಲೆ ಬಾಂಬ್ ಹಾಕ್ತಾರೆ ಅಂತ ಅನ್ಕೊಂಡ್ರೆ ಇದು ವಿಪಕ್ಷಗಳ ಮೇಲಾದಂಗಾಯಿತು ಅಂತ. ಅದರ ಜೊತೆಗೆ ನನ್ನ ನನಗೆ ಈಗಲೂ ಇರೋ ಪ್ರಶ್ನೆ ಐಡಿಯಾಲಜಿಕಲ್ ಯೂ ಟರ್ನ್.
ಸರ್, ನನಗೆ ಅಲ್ಲ, ನೋ ಇಲ್ಲ ಸರ್, ಇದಕ್ಕೆ ಯಾಕೆಂತಂದರೆ ನನಗೆ ಇದೊಂದು ವಿಷಯದಲ್ಲಿ ಸ್ವಲ್ಪ ಡಿಫರ್ ಆಗಿದ್ದೇನೆ.
ಹ್ಞೂ
ಯಾಕೆಂದರೆ ನೀವು ಈಗಾಗಲೇ ನೋಡ್ತಿದ್ರೆ ಕರ್ನಾಟಕದಲ್ಲಿ ಏನಾಗ್ತಿದೆ ಅಂತಕ್ಕಂಥದ್ದು ನೋಡ್ತಿದ್ದೀವಿ.
ಓಕೆ,
ಬೇರೆ ಬೇರೆ ರಾಜ್ಯಗಳಲ್ಲಿ ಕಾಂಗ್ರೆಸ್ ಆಡಳಿತದಲ್ಲಿರ್ತಕ್ಕಂಥ ಪ ರಾಜ್ಯಗಳಲ್ಲಿ ಯಾವ ರೀತಿಯ ಈ ಜಾತಿ ಗಣತಿಯನ್ನು ಮಾಡ್ತಿದ್ದಾರೆ ಅಂತಕ್ಕಂಥದ್ದನ್ನು ಕೇಂದ್ರ ಸರ್ಕಾರ ಬಹಳಷ್ಟು ಸೂಕ್ಷ್ಮವಾಗಿ ಇದನ್ನು ಗಮನಿಸಿದೆ. ನನ್ನ ರಾಜ್ಯದ ನೀವು ತಗೊಂತು ಅಂತಂದರೆ ಮೂಲ ಪ್ರತಿನೇ ಇಲ್ಲದೆ ಇರತಕ್ಕಂತಹ ಒಂದು ವರದಿಯ ಜೆರಾಕ್ಸ್ ಪ್ರತಿ ಇಟ್ಕೊಂಡು ಹಿಂದುಳಿದ ವರ್ಗ ಆಯೋಗ ಇವತ್ತಿನ ದಿವಸ ವರದಿಯನ್ನು ತಯಾರು ಮಾಡ್ತದೆ ಅಂತಂದರೆ ಎಷ್ಟು ಗಂಭೀರವಾದ ಪ್ರಕರಣ ಇದು, ಎಷ್ಟು ಮಟ್ಟಿಗೆ ಗೊಂದಲಗಳನ್ನು ಸೃಷ್ಟಿ ಮಾಡ್ತಿದೆ ಅಂತಕ್ಕಂಥದ್ದು ಇವತ್ತು ಭಾಳಷ್ಟು ಗಂಭೀರವಾಗಿ ಆಲೋಚನೆ ಮಾಡಬೇಕಾಗಿರ್ತಕ್ಕಂಥದ್ದು. ಈ ಥರದ ಒಂದು ಪ್ರಕ್ರಿಯೆಗಳು ಎಲ್ಲ ರಾಜ್ಯಗಳಲ್ಲಿ ಶುರುವಾಗ್ಬಿಟ್ರೆ ದೇಶದ ಗತಿ ಏನಾಗುತ್ತೆ? ಆ ಒಂದು ಭಾಳಷ್ಟು ದೂರದೃಷ್ಟಿ ಇಟ್ಕೊಂಡು ಇವತ್ತು ಕೇಂದ್ರ ಸರ್ಕಾರ ತೊಗೊಂಡಿರ್ತಕ್ಕಂಥ ನಿರ್ಧಾರ ಇದು. ಹೌದು, ಇದಕ್ಕೆಲ್ಲೋ ಒಂದು ಕಡೆ ನಾವು ಒಂದು ಒಂದು ಕಡೆ ತಡೆಯನ್ನು ಹಾಕಬೇಕಾಗತ್ತೆ, ಈ ಗೊಂದಲವನ್ನು ಪರಿಹಾರ ಮಾಡಬೇಕು. ಆ ಒಂದು ನಿಟ್ಟಿಂದ ಗೊಂದಲವನ್ನು ಪರಿಹಾರ ಮಾಡಲಿಕ್ಕೋಸ್ಕರ, ಸುಳ್ಳು ಸಮೀಕ್ಷೆಗಳನ್ನು ಇವತ್ತಿನ ದಿವಸ ತಡೆಯೋಕ್ಕೋಸ್ಕರ, ಅವೈಜ್ಞಾನಿಕ ವರದಿಗಳನ್ನು ತಡೆಯೋಕ್ಕೋಸ್ಕರ ಇವತ್ತು ಕೇಂದ್ರ ಸರ್ಕಾರ ತೊಗೊಂಡಿರ್ತಕ್ಕಂಥ ಸೂಕ್ತವಾದ ತೀರ್ಮಾನ ಇವತ್ತು. ಹಾಗಾಗಿ ಇದು ಯೂ ಟರ್ನ್ ಅಲ್ಲ, ಇವತ್ತು ಅವಶ್ಯಕತೆ ಇತ್ತು, ನನ್ನ ದೇಶಕ್ಕೆ ಅವಶ್ಯಕತೆ ಇದೆ ಸರ್ ಇವತ್ತು.
ರಾಹುಲ್ ಗಾಂಧಿ ಹೇಳೋ ತನಕ ಗೊತ್ತಾಗ್ಲಿಲ್ವಾ ದೇಶಕ್ಕೆ ಅವಶ್ಯಕತೆ ಅಂತ?
ಸರ್, ರಾಹುಲ್ ಗಾಂಧಿ ಹೇಳಿದಾಗ ಸರ್
ಪಂಡಿತ್ ಜವಾಹರ್ಲಾಲ್ ನೆಹರೂಯಿಂದ ಮನಮೋಹನ್ ಸಿಂಗ್ ತನಕ ಈ ದೇಶವನ್ನು ಆಳಿದ ಅಷ್ಟೂ ಪ್ರಧಾನಿಗಳು ಯಾವ ಪಾಲಿಸಿಯನ್ನು ಪಾಲಿಸಿಕೊಂಡು ಬಂದರೋ ಅದನ್ನು ನರೇಂದ್ರ ಮೋದಿಯವರು ಮುಂದುವರಿಸ್ತಾ ಇದ್ರು ಸರ್.
ಸರ್ ಸರ್ ಖಂಡಿತವಾಗಿಯೂ ಸರ್, ಇವತ್ತಿನ ದಿವಸ ಖಂಡಿತವಾಗಿಯೂ ಬಿ ಜೆ ಪಿ ಸರ್ಕಾರದವರು ಹೇಳಿದ್ದು ಸ ಖಂಡಿತ ಸತ್ಯ. ಆದರೆ ಇವತ್ತು ಏನಾಗಿದೆ ಇದೇ ಸರ್, ಈಗ ಈ ಪ್ರಶ್ನೆಯನ್ನು ನಾವು ಕೇಳೋ ಹೋಗಿದ್ರೆ ಇದೇ ರಾಹುಲ್ ಗಾಂಧಿ ಅವರು ಇವತ್ತಿನ ದಿವಸ ಪಾರ್ಲಿಮೆಂಟಲ್ಲಿದ್ದಾಗ ಹಿಂದೆ ಏನೇ ಯಾವ ಏನೇನು ರೀತಿ ಮಾತಾಡಿದ್ರು, ಅವ್ರು ಯಾವ ರೀತಿ ಯೂ ಟರ್ನ್ ತೊಗೊಂಡ್ರಾಗಾರೆ ಅನ್ನೋದು ನಾವು ಚರ್ಚೆ ಮಾಡಬೇಕಾಗತ್ತೆ ಸರ್.
ಜಾತಿ ಗಣತಿ ಬೇಡ ಅಂತ ಅವ್ರು ಯಾವಾಗ ಮಾತಾಡಿದ್ದಾರೆ?
ಸರ್ ಎಲ್ಲಿ ಸರ್ ನಮಗೆ ಬರಲೇ ಇಲ್ವಲ್ಲ ಸರ್ ನಮಗೆ ಸರ್?
ದೇವ್ ದೇವರಾಜು ದೇವರಾಜು ಆಕ್ಚುಲಿ ಜಾತಿ ಗಣತಿಯ ಮೂಲ ಪ್ರವರ್ತಕರು ನಿತೀಶ್ ಕುಮಾರ್, ಇಂಡಿಯಾ ಮೈತ್ರಿಕೂಟದ ಸಂಸ್ಥಾಪಕರು ಅವರೇ.
ಅಲ್ಲಿದ್ದಾಗ.
ಅವರೇ
ಎಸ್
ನಿತೀಶ್ ಕುಮಾರ್ ಹೇಳಿದ ದಿವಸ ಮೌನವಾಗಿ ಕೂತಿದ್ರು ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ. ಯಾಕಂದ್ರೆ ಅವ್ರ ಹೆಸರು ಪ್ರಧಾನಮಂತ್ರಿ ಪದವಿಗೆ ಎಲ್ಲಿ ಬಂದ್ಬಿಡುತ್ತೋ ಅಂತ ಬಂದೇ ಬಿಟ್ಟಿತ್ತು ಅವ್ರ ಹೆಸರು. ಅದೇ ಕಾರಣದಿಂದಾಗಿ ಮಮತಾ ಮಮತಾ ಬ್ಯಾನರ್ಜಿ ಮತ್ತು ಕೇಜ್ರಿವಾಲ್ ಅವರ ಹೆಸರು ಹೇಳಿದಾಗ ಇಬ್ಬರು ಮೌನವಾಗಿ ಕೂತಿದ್ರು. ಅವ್ರು ಬಿಟ್ಟು ಹೋದ್ಮೇಲೆ ಜಾತಿ ಗಣತಿ ಅಂತ
ಸರ್ ನಮ್ಮಲ್ಲಿ
ಎಸ್
ಏಕಾಏಕಿ ನಿದ್ರೆಯಿಂದ ಎಚ್ಚೆತ್ಕೊಂಡವ್ರಾಗ.
ಸರ್ ಸರ್ ನಮ್ಮಲ್ಲಿ ಏನಾಯಿತು, ನಮ್ಮ ರಾಜ್ಯದ
ಎಸ್ ಒಂದೇ ಒಂದೇ ನಿಮಿಷ ಬ ಅಶೋಕ್ ಕುಮಾರ್ ಅವರು, ಎಲ್ರಿಗೂ ನ್ಯಾಯ ಕೊಡೋಕ್ಕಾಗೋದಿಲ್ಲ. ನಾನು ಇನ್ನೂ ಕಶ್ಯಪ್ ನಂದನ್ ಅವ್ರನ್ನ ಮಾತಾಡ್ಸಿಲ್ಲ. ಪ್ಲೀಸ್ ಅಶೋಕ್ ಕುಮಾರ್. ಎಸ್ ಅಶೋಕ್ ಗೌಡ್ರೆ, ಎಸ್
ಸರ್ ನಮ್ಮ ನಮ್ಮ ರಾಜ್ಯದ ಸರ್ ನಮ್ಮ ರಾಜ್ಯದಲ್ಲೇ ನಾವು ತಗೊಂಡಾಗ ಎಷ್ಟು ಮಟ್ಟಿಗೆ ವ್ಯವಸ್ಥಿತವಾಗಿ ಇದನ್ನು ರಾಜಕೀಯ ಲಾಭಕ್ಕೋಸ್ಕರ ಸ್ವಾಯತ್ತಾಸಕ್ತಿಗೋಸ್ಕರ ಇದನ್ನು ಮಾಡ್ಕೊಂಡ್ರು ಅಂತಕ್ಕಂಥದ್ದನ್ನು ಅಲ್ಲಿ ಪ್ರತಿಯೊಂದು ಹೆಜ್ಜೆ ಪ್ರತಿಯೊಂದನ್ನು ಸರ್ಕಾರದ ನಡೆಯೇ ಹೇಳ್ತಾ ಇದೆ ಸರ್. ಒಂದು ಮೂಲ ಪ್ರತಿ ಬಗ್ಗೆ ನಾವು ಹೇಳಿದ್ವಿ. ಎರಡನೇದಾಗಿ ಏನಾಗಿದೆ, ಇವತ್ತಿನವರೆಗೂ ಸಹ ಆ್ಯಸ್ ಆನ್ ಡೇಟ್ವರೆಗೂ ಸಹ ನಿಮಗೆ ಆಗಲಿ, ಮಾಧ್ಯಮಕ್ಕೆ ಆಗಲಿ, ಅಥವಾ ರಾಜ್ಯದ ಜನತೆಗೆ ಆಗಲಿ, ಏನು ಈ ಸಾ ಶೈಕ್ಷಣಿಕ ಮತ್ತು ಆರ್ಥಿಕ ಅಂಕಿಅಂಶಗಳನ್ನು ಪ್ರತಿಯನ್ನು ಯಾಕೆ ಕೊಡಲಿಲ್ಲ ರಾಜ್ಯಕ್ಕೆ, ಸಚಿವರುಗಳಿಗೆ ಯಾಕೆ ಕೊಡಲಿಲ್ಲ ಅಂದರೆ ಅದನ್ನು ಮುಚ್ಚಿಟ್ಟು
ಕೊಡ್ತಾರಂತೆ. ಈ ಡಿಬೇಟ್ ಬರೋಕ್ಕಿಂತ ಮುಂಚೆ ಮೀಟಿಂಗಲ್ಲಿ ಮಾತಾಡ್ತಾ ಇದ್ದೆ, ಇನ್ನೊಂದು ಮೂರ್ನಾಲ್ಕು ದಿವಸದಲ್ಲಿ ಆ ಸಂಖ್ಯೆಗಳು ಹೊರಗೆ ಬರ್ತವೆ ಅಂದ್ರಪ್ಪ.
ಸರ್ ಯಾಕೆ ಇಷ್ಟು ಸಲ ಮುಚ್ಚಿಟ್ಟಿದ್ರಿ ಅದನ್ನ ಪ್ರಶ್ನೆ ಸರ್?
ಓಕೆ,
ಅದನ್ನೇನಾರ ನೀವು ನೀವು ಬಹಿರಂಗ ಪಡಿಸ್ಬಿಟ್ರೆ ಅದನ್ನು ಬಹಿರಂಗ ಪಡಿಸ್ಬಿಟ್ರೆ ಆಗ್ತಕ್ಕಂತಹ ಅಲ್ಲೋಲ್ ಕಲ್ಲೋಲ್ಗಳು, ಈ ವರದಿಯಲ್ಲಿ ಮಾಡಿರ್ತಕ್ಕಂತಹ ಪ್ರಮಾದಗಳು ಎಷ್ಟು ಅಂತಕ್ಕಂಥದ್ದು ಗೊತ್ತಾಗುತ್ತೆ.
ಹ್ಞೂ
ಅಂತಹ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಬರಲಿಲ್ಲ ಅಂತಂದ್ರೆ ಗತಿ ಹೇಗೆ ಸರ್? ಈಗ ನೈನ್ಟೀನ್ ಫಾರ್ಟಿ ಏಟ್ ಪ್ರಕಾರ ಇವತ್ತೊಂದು ದಿವಸ ನಮಗೆ ಸೆನ್ಸಸ್ ಆಕ್ಟ್ ಪ್ರಕಾರ ನಮ್ಗೆ ಇರ್ತಕ್ಕಂಥದ್ದೇನು, ಜಾತಿ ಗಣತಿ ಮಾಡಲಿಕ್ಕೆ ಅಧಿಕಾರ ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರಕ್ಕೆ.
ರಾಜ್ಯ ಸರ್ಕಾರ ಖಂಡಿತವಾಗಿಯೂ ಇಲ್ಲ.
ದೇವರಾಜ್ ಅವರೇ, ಯಾವ ಕಾರ್ಯಕ್ಕೆ ಸೈದ್ಧಾಂತಿಕವಾಗಿ ಒಂದು ಪಕ್ಷ ಮತ್ತು ಪಕ್ಷದ ಹಿಂದಿನ ಸಿದ್ಧಾಂತ ವಿರೋಧ ವ್ಯಕ್ತಪಡಿಸ್ತಾ ಇತ್ತು, ಆ ಕಾರ್ಯವನ್ನು ನೀವು ಸರಿಯಾಗಿ ಮಾಡ್ತಿಲ್ಲ, ಅದರಿಂದ ನಾವು ಸರಿಯಾಗಿ ಮಾಡ್ತೀವಿ ಅಂತ ಬಂದಂಗಿದೆ ಇದು.
ಸೊ
ಎಸ್ ಕಶ್ಯಪ್ ನಂದನ್.
ನೋಡಿ, ನಮ್ಮ ರಾಹುಲ್ ಗಾಂಧಿ ಅವರು ರಾಹುಲ್ ಗಾಂಧಿ ಅವರು ಪ್ರಣಾಳಿಕೆಯಲ್ಲೂ ಹೇಳಿದ್ರು, ನಾವು ಸರ್ಕಾರ ಬಂದ್ರೆ ನಾವು ಜಾತಿ ಗಣತಿ ಸೋಶಿಯೋ ಎಕನಾಮಿಕ್ ಸರ್ವೆ ಮಾಡೇ ಮಾಡಿಸ್ತೀವಿ ಅಂತ ಆಶ್ವಾಸನೆ ನೀಡಿದ್ರು. ಅದನ್ನ ಇವತ್ತು ನರೇಂದ್ರ ಮೋದಿ ಸರ್ಕಾರ ಅಕ್ಸೆಪ್ಟ್ ಮಾಡ್ಕೊಂಡು ಇವತ್ತು ಅನೌನ್ಸ್ ಮಾಡಿದ್ದಾರೆ, ನಾವು ಸೋಶಿಯೋ ಎಕನಾಮಿಕ್ ಸರ್ವೆ ಮತ್ತೆ ಜಾತಿ ಗಣತಿ ಮಾಡೇ ಮಾಡ್ತೀವಿ ಅಂತ. ಹಾಗಾಗಿ ನಾವು ಅವ್ರಿಗೆ ಧನ್ಯವಾದ ಅರ್ಪಿಸ್ತೀವಿ. ಸೆಕೆಂಡು, ನಾವು ಭಾರತ್ ಜೋಡೋ ಯಾತ್ರೆಯಲ್ಲಿ ಕಾಶ್ಮೀರದಿಂದ ಕನ್ಯಾಕುಮಾರಿಯಿಂದ ಕಾಶ್ಮೀರ್ಗೆ ಹೋಗ್ಬೇಕಾದ್ರೆ ರಾಹುಲ್ ಗಾಂಧಿ ಅವ್ರು ಹೇಳಿದ್ರು, ಈ ದೇಶದ ಜನರ ಒಂದು ಸೋಶಿಯೋ ಎಕನಾಮಿ ಅವರ ಕಂಡೀಷನ್ ನಾವು ನೋಡ್ಬೇಕು, ಅದನ್ನ ಇಟ್ಕೊಂಡು ಆ ಡೇಟಾನ ಇಟ್ಕೊಂಡು ಪಾಲಿಸಿನ ಡಿರೈವ್ ಮಾಡ್ಬೇಕು, ಅವ್ರಿಗೆ access to the power, access to the education system, access to the government services ನ ಒಂದು ನಾವು ಅವ್ರು ಕೊಡ್ಬೇಕು ಅಂದ್ರೆ ಈ ತರ ಸರ್ವೆ ಮಾಡ್ಲೇಬೇಕು ಅನ್ನೋದೊಂದು ಅವರ ದಿಟ್ಟ ನಿರ್ಧಾರ ತಗೊಂಡಿದ್ರು. ಆ ಹಾಗಾಗಿ ನಾವು ಆ, ಈ ಸೋಶಿಯೋ ಎಕನಾಮಿಕ್ ಕ್ಯಾಸ್ಟ್ ಸರ್ವೆನ ನಾವು ಆ ಇದು
ನೋ, ಆ ದಿಟ್ಟ ನಿರ್ಧಾರವನ್ನ ನೆಹರು ಅವರಾಗಲಿ, ಇಂದಿರಾ ಗಾಂಧಿ ಅವರಾಗಲಿ, ರಾಜೀವ್ ಗಾಂಧಿ ಅವರಾಗಲಿ, ಮನಮೋಹನ್ ಸಿಂಗ್ ಅವರಾಗಲಿ ತಗೊಳ್ಳಿಲ್ಲ ಅಂತಲ್ಲ. ಇನ್ ಪ್ರಿನ್ಸಿಪಲ್ ಇದನ್ನು ವಿರೋಧಿಸಿದ್ರು ಅವರು. ಇಂದಿರಾ ಗಾಂಧಿ ಅವರಂತೂ ಸ್ವಾತಂತ್ರ್ಯೋತ್ಸವ ಭಾಷಣದಲ್ಲೇ ವೇದಿಕೆ ಮೇಲೆ ನಿಂತು ಹೇಳಿದ್ರು, ಕೆಂಪು ಕೋಟೆಯಿಂದ ಭಾಷಣ ಮಾಡಿದ್ರು.
ಶ್ರೀಮತಿ ಸೋನಿಯಾ ಗಾಂಧಿ ಅವರು ವಿರೋಧಿಸಿದ್ರು ಸರ್ ಮತ್ತು ಪಾರ್ಲಿಮೆಂಟಲ್ಲಿ
ಕಶ್ಯಪ್ ನಂದನ್
ನೋಡಿ, past is past is past.
Okay, ಬಿಟ್ಬಿಡೋಣ ಅದನ್ನ.
ಇವಾಗ ನಾವು past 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 is past. ಇವಾಗ ಪ್ರೆಸೆಂಟ್ ನಾವು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಚುನಾವಣೆಯಲ್ಲಿ ಪ್ರಣಾಳಿಕೆಯಲ್ಲಿ ಹೇಳಿದ್ವಿ, ನಾವು ಕ್ಯಾಸ್ಟ್ ಸೆನ್ಸಸ್ ಮಾಡೇ ಮಾಡ್ತೀವಿ ನಮ್ ಸರ್ಕಾರ ಬಂದ್ಮೇಲೆ ಅಂತ. ಇವಾಗ ರಾಜ್ಯದ ಬಿಜೆಪಿ ನಾಯಕರು ಹಾಗೂ ಕೇಂದ್ರದ ಬಿಜೆಪಿ ನಾಯಕರು ದ್ವಂದ್ವ ನಿಲುವಿಟ್ಕೊಂಡು ಇದೇ ಕ್ಯಾಸ್ಟ್ ಸೆನ್ಸಸ್ ಸೋಶಿಯೋ ಎಕನಾಮಿಕ್ ಸರ್ವೆನ ವಿರೋಧಿಸ್ಕೊ ವಿರೋಧಿಸ್ಕೊಂಡ್ ಬಂದಿತ್ತು. ಇದನ್ನ ಮಾಡಬಾರ್ದು ಮಾಡಬಾರ್ದು ಮಾಡಬಾರ್ದು, ನಮ್ಮ ಹಿಂದುಳಿದ ವರ್ಗದವ್ರಿಗೆ, ಒ ಬಿ ಸಿ ಅವ್ರಿಗೆ ಒಂದು ಒಂದು ನ್ಯಾಯ ಕೊಡ್ಬೇಕು ಅಂದ್ರೆ ಈ ಈ ತರ ಸೆನ್ಸಸ್, ಈ
ಅವರು ಪಾಸ್ಟ್ is past ಅಂತ.
ಅವರೇ ಹೇಳ್ತಾರೆ ಪಾಸ್ಟ್ is past ಅಂತ.
ತರ ಸೋಶಿಯೋ ಎಕನಾಮಿಕ್
ಅವ್ರಿಗೆ ಮಾತ್ರ ಅನ್ವಯಿಸಲ್ವಾ
ನೋಡಿ, ಅವ್ರಿಗೆ ಅಲ್ಲಲ್ಲ, ಅವ್ರಿಗೆ ಏನೋ ಒಂದು ಡೈವರ್ಷನ್ ಟ್ಯಾಕ್ಟಿಕ್ಸ್ಗೋಸ್ಕರ ಇದನ್ನ ಮಾಡಿದಾರೋ ನರೇಂದ್ರ ಮೋದಿ ಅವ್ರದ್ದು ನಮ್ಗೆ ಅದು ಗೊತ್ತಿಲ್ಲ. ಬಟ್ ನಮ್ ರಾಹುಲ್ ಗಾಂಧಿ ಅಲ್ಲ ಅಲ್ಲ ರಾಹುಲ್ ನಮ್
ಅದೇನು ಮಾಡಿದಾರೋ ಮಾಡಿದ್ದು ಒಳ್ಳೇದಾಯ್ತು ಅಂತೀರಿ ನೀವು.
ಸರ್? ನಂದ ನಂದನ್ ಅವ್ರಿಗೆ ಒಂದು ಮಾಹಿತಿ ಕೊಡ್ಬೇಕು sir, ಒಂದೇ ಒಂದು ಮಾಹಿತಿ.
ರಾಹುಲ್ ಗಾಂಧಿ ಅವ್ರು ಹೇಳಿದ್ದಾರೆ, we will welcome the decision, we will welcome the decision what Narendra Modi N D A government ಏನ್ ತಗೊಂಡಿದೆ welcome ಮಾಡ್ತೀವಿ. ಬಟ್ ಟೈಮ್ ಲೈನ್ ಫಿಕ್ಸ್ ಮಾಡ್ಬೇಕು, ಮತ್ತೆ ಅದರಲ್ಲಿ ಜನಕ್ಕೆ ಏನೇನ್ ಕ್ವಶನ್ ಕೇಳ್ತಾನ ಅದನ್ನ ಸ್ವಲ್ಪ ನಾವು ಅದನ್ನ ಜನಕ್ಕೆ ಗೊತ್ತಾಗ್ಬೇಕು. ನಾವು ಇಲ್ಲಿ ಸೋಶಿಯೋ ಎಕನಾಮಿಕ್ ಸೆನ್ಸಸ್ ಮಾಡಿದಾಗ ನಾವು ಒಂದು ಫಿಫ್ಟಿ ಫಿಫ್ಟಿ ಫೈವ್ ಕ್ವಶನ್ಸ್ ಕೇಳಿದ್ವಿ. ತೆಲಂಗಾಣದಲ್ಲೂ ಕೇಳಿದ್ವಿ, ಅವ್ರ ಆರ್ಥಿಕ ಪರಿಸ್ಥಿತಿ ಏನು, ಅವ್ರು ಏನ್ ಮಾಡ್ತಿದ್ದಾರೆ, ಏನ್ ಕೆಲಸ ಮಾಡ್ತಿದ್ದಾರೆ, ಏನು ಏನೇನ್ ಆಕ್ಸೆಸ್ ಇದೆ ಅವ್ರಿಗೆ ಗೌರ್ಮೆಂಟ್ ಸರ್ವಿಸಸ್ ಅಂತೆಲ್ಲ ಒಂದು ಫಾರ್ಟಿ ಟು ಫಿಫ್ಟಿ ಕ್ವಶನ್ಸ್ ಕೇಳಿದ್ವಿ. ಆ ತರ ಬ್ರಾಡ್
ಎಸ್.
ಕನ್ಸಲ್ಟೇಷನ್ ಮಾಡ್ಬಿಟ್ಟು ಜನರಿಗೆ ಏನೇನ್ ಆಕ್ಸಿಸ್ ಇಲ್ವೋ ಅದನ್ನ ಸಿಗ್ಬೇಕು ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡು ನಮ್ಮ ರಾಹುಲ್ ಗಾಂಧಿ ಅವರು ಇದಕ್ಕೆ ಚಾಂಪಿಯನ್ ಮಾಡಿದ್ರು. ಇದನ್ನ ನರೇಂದ್ರ ಮೋದಿ ಸರ್ಕಾರ ಇವತ್ತು ಅಕ್ಸೆಪ್ಟ್ ಮಾಡ್ಕೊಂಡಿದೆ.
And you are happy for it.
ಕಳೆದ ಮೂರು ನಾಲ್ಕು ಅಲ್ಲಲ್ಲ.
Thank you Kashyap Nandan, Ashok ಗೌಡ್ರೆ ಧನ್ಯವಾದ.
ಹನ್ನೊಂದು ವರ್ಷದಲ್ಲಿ ಫಸ್ಟ್ ಟೈಮ್ ಒಂದೇ ಪೇಜ್ನಲ್ಲಿದ್ದಾರೆ.
ದೇವರಾಜ್ ಎಸ್ ಒಂದೇ ಪೇಜ್ನ ಹನ್ನೊಂದು ವರ್ಷದಲ್ಲಿ ಮೊಟ್ಟ ಮೊದಲ ಸಲ ಕಾಂಗ್ರೆಸ್ ಮತ್ತು ಬಿಜೆಪಿ ಒಂದೇ ಥರ ಯೋಚನೆ ಮಾಡ್ತಾ ಇದೆ. Ravindra Reshmi sir thank you, Prashant Natu ಧನ್ಯವಾದ. ಇದರೊಂದಿಗೆ ಇವತ್ತಿನ ಲೆಫ್ಟ್ ರೈಟ್ ಆ್ಯಂಡ್ ಸೆಂಟರ್ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.